ಏ ಅವನಿಗೆ ಏನೋ ಒಂದು ಲಕ್ ಚೆನ್ನಾಗಿತ್ತು ಅಂತಂತೀವಿ, ಅಥವಾ ನನಗೆ ಲಕ್ಕೇ ಚೆನ್ನಾಗಿಲ್ಲ, ನಾನು ಎಷ್ಟೇ ಕಷ್ಟಪಟ್ಟರು ಕೂಡ ನನಗೆ ಆಗ್ತಾ ಇಲ್ಲ.
ನೀವು ನೋಡುವ ದೃಷ್ಟಿಕೋನದ ಮೇಲೆ ನಿಮಗೆ ಆ ಸಮಯ, ಸಂದರ್ಭ, ವ್ಯಕ್ತಿ ಆ ಥರ ಕಾಣ್ತಾನೆ. Don't compare with others. ಯಾಕೆ ಕಂಪೇರ್ ಮಾಡ್ತೀರಾ ನೀವು? ಇದು ಯಾವ ಥರ ಅಂತಂದರೆ ಬೇರೆಯವ್ರ ಹೆಂಡ್ತಿ ಒಳ್ಳೆಯವರು ಅನ್ನೋ ಥರ ಅಲ್ಲ, ಇದು ಹಾಗೇನೆ ಎಲ್ಲ ಗಂಡದಿರಿಗೂ ಅವ್ರ ಹೆಂಡ್ತಿ ಬಿಟ್ಟು ಎಲ್ಲ ಬೇರೆ ಹೆಂಗಸರೆಲ್ಲ ಒಳ್ಳೆಯವರು. ನೀನು ಕಾಯಿಲೆ ಬೀಳೋವರೆಗೂ ನಿನಗೆ ಸಾವಿರ ತೊಂದರೆಗಳಿರುತ್ತೆ. ಕಾಯಿಲೆ ಬಿದ್ದಿಲ್ಲ ನೀನು ಇನ್ನೂ, ನಿನಗೆ ಸಾವಿರ ತೊಂದರೆ, ಅದು ಹಂಗಿಲ್ಲ, ಇದು ಹಿಂಗಿಲ್ಲ, ಅದು ಹಂಗಾಯ್ತು, ಇದು ಹಿಂಗಾಯ್ತು. ನೀನು ಕಾಯಿಲೆ ಬೀಳೋ, ನಿನಗಿರೋದು ಒಂದೇ ಪ್ರಾಬ್ಲಮ್ಮು. ನಿಮ್ಮ ಪೇಯ್ನ್ ಇದೆಯಲ್ಲ, ಪೇಯ್ನು ನಿಮ್ಮನ್ನ ನಿಮ್ಮನ್ನ ಶೇಪ್ ಮಾಡಂಗೆ ಸುಖ ಮಾಡಲ್ಲ.
ಎಕ್ಸಾಕ್ಟ್ಲಿ. ಸೊ Family Doctor ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಡಾಕ್ಟರ್ ಮಾಲಿನಿ ಎಸ್ ಸುತ್ತೂರ್ ಅವರಿದ್ದಾರೆ, Chairperson of Department of Genetics and Genomics. ಇವತ್ತು ನಾನು ನಮ್ಮ ನಮ್ಮ ಮಾತಲ್ಲಿ ಪದೇ ಪದೇ ಬರುವಂಥ ಒಂದು ಶಬ್ದದ ಬಗ್ಗೆ, ನಮ್ಮ ಜೀವನದಲ್ಲಿ ಬರುವಂಥ ಒಂದು ಒಂದು ಕಾನ್ಸೆಪ್ಟ್ ಬಗ್ಗೆ ನಿಮಗೆ ಕೇಳಬೇಕು ಅನ್ಕೊಂಡೆ. ಅದೇನೆಂದರೆ ಅದೃಷ್ಟ, ಲಕ್, ಓಕೆ, ದೈವ ಬಲ, ಈ ಥರ ಎಲ್ಲ ಮಾತಾಡ್ತೀವಿ ನಾವು. ಅಂದರೆ ಏ ಅವನಿಗೆ ಏನೋ ಒಂದು ಲಕ್ ಚೆನ್ನಾಗಿತ್ತು ಅಂತಂತೀವಿ, ಅಥವಾ ನನಗೆ ಲಕ್ಕೇ ಚೆನ್ನಾಗಿಲ್ಲ, ನಾನು ಎಷ್ಟೇ ಕಷ್ಟಪಟ್ಟರು ಕೂಡ ನನಗೆ ಆಗ್ತಾ ಇಲ್ಲ, ಅವನಿಗೆ ಲಕ್ ಖುಲಾಯಿಸ್ತು ಅಂತಂತೀವಿ, ಅಥವಾ ಅವನಿಗೆ ಸಾಡೆ ಸಾತಿ ಶುರು ಆಯಿತು ಅಂತ ಅನ್ಕೋತೀವಿ. ಇದೆಲ್ಲ ನಮ್ಮ ಕೈ ಮೀರಿದ ಒಂದಷ್ಟು ಘಟನೆಗಳನ್ನ ನಾವು ವಿಶ್ಲೇಷಣೆ ಮಾಡುವಂಥ ರೀತಿ.
ಹೌದು.
ಗೊತ್ತಿಲ್ಲ ನಮಗೆ ಇದಕ್ಕೇನು ಕಾರಣ ಅಂತ ಗೊತ್ತಿಲ್ಲ.
ಹ್ಮ್
ಕಷ್ಟಪಟ್ಟರು ಸಕ್ಸಸ್ ಸಿಗದೆ ಸಿಗದಿರೋದಕ್ಕೆ ಏನು ಕಾರಣ ಅನ್ನೋದು ಗೊತ್ತಿಲ್ಲ. ಕಷ್ಟಪಡದೇ ಸಕ್ಸಸ್ ಸಿಕ್ಕಿದೆ ನಾವು ಅನ್ಕೊಂಡಿರ್ತೀವಲ್ಲ, ಅದಕ್ಕೂ ಏನು ಕಾರಣ ಅಂತ ಗೊತ್ತಿಲ್ಲ. ಸೊ ಇಲ್ಲಿ ನಾವು ಮಾತಾಡೋದು ಲಕ್ ಅಂತ. ಲಕ್ಕನ್ನು ನಾವು ಡಿಫೈನ್ ಮಾಡೋಕ್ಕಾಗದಿರೋ ವಿಚಾರನ, ನಾವು ಅರ್ಥ ಮಾಡ್ಕೊಳ್ಳೋ ವಿಚಾರ, ಅರ್ಥ ಮಾಡೋಕ್ಕಾಗದಿರುವಂಥ ವಿಚಾರವನ್ನು ನಾವು ಲಕ್ ಅಂತ ಹಾಕ್ಬಿಡ್ತೀವಿ, ತಂದ್ಬಿಡ್ತೀವಿ. ಈ ಒಂದು ಲಕ್ ಅಥವಾ ಬ್ಯಾಡ್ ಲಕ್ ಅಥವಾ ಗುಡ್ ಲಕ್, ಇದನ್ನು ಹೇಗೆ ನೀವು ನೋಡ್ತೀರಾ ಒಬ್ಬ ಸೈನ್ಸ್ ಬ್ಯಾಕ್ಗ್ರೌಂಡ್ನ ವ್ಯಕ್ತಿಯಾಗಿ, ಮತ್ತು ಸೈಕಾಲಜಿ ಏನು ಹೇಳುತ್ತೆ ಈ ಬಗ್ಗೆ, ಇದ್ರ ಬಗ್ಗೆ?
ಸರ್, ಈಗ ಜಗತ್ತಿನಲ್ಲಿ ಯಾವುದು ಅನ್ಲಕ್ಕು ಯಾವುದು ಲಕ್ ಅಂತ ಯಾವುದೂ ಇಲ್ಲ. ನೀವು ನೋಡುವ ದೃಷ್ಟಿಕೋನದ ಮೇಲೆ ನಿಮಗೆ ಆ ಸಮಯ, ಸಂದರ್ಭ, ವ್ಯಕ್ತಿ ಆ ಥರ ಕಾಣ್ತಾನೆ. ಈ ಲಕ್ ಅನ್ಲಕ್ ಅನ್ನೋ ಕಾನ್ಸೆಪ್ಟ್ ನಮಗೆ ಯಾವಾಗಿಂದ ಶುರು ಮಾಡ್ತಾರೆ ಅಂದರೆ ನಮ್ಮ ಬಾಲ್ಯದಿಂದ ಶುರು ಮಾಡಿಬಿಡ್ತಾರೆ ನಮಗೆ. ಅಲ್ಲಿವರೆಗೂ ಏನು ಗೊತ್ತಿಲ್ಲ ನಮಗೆ, ನಾವು ತುಂಬ ಚೆನ್ನಾಗಿರ್ತೀವಿ.
ಹೌದು ಹೌದು
ಬಾಲ್ಯದಿಂದ ಏನು ಶುರು ಮಾಡ್ತಾರೆ, ರಸ್ತೆಲಿ ಹೋಗ್ಬೇಕಾದ್ರೆ ಬೆಕ್ಕಡ್ಡ ಬಂತು, ಆ ನೀನು ಅದು ಎಕಡೆಯಿಂದ ಬಲದಿಂದ ಎಡಗಡೆ, ಎಡದಿಂದ ಬಲಕ್ಕೆ ಹೋಗುತ್ತೆ, ನೀನು ಒಂದಷ್ಟೊತ್ತು ನಿಲ್ಲಿಸಿ ಆಮೇಲೆ ಹೋಗು. ಇದು ಬಾಲ್ಯದಿಂದ ನಮಗೆ ನಾವು ನೋಡಿರ್ತೀವಿ, ಒಂದೋ ನೋಡಿರ್ತೀವಿ, ಇನ್ನೊಂದೋ ಕೇಳಿರ್ತೀವಿ, ಎಲ್ಲ ಬಿಲೀಫ್ ಅಂತ ಅಂತೀವಿ, ನಮ್ಮ ಸಿಸ್ಟಮಲ್ಲಿರೋ ಬಿಲೀಫ್ಗಳು. ಇದನ್ನು ನಾವು ಮೈಂಡಲ್ಲಿ ಹಾಕೊಂಬಿಟ್ಟಿರ್ತೀವಿ. ಸೊ ನಾವು ಹೋಗ್ಬೇಕಾದ್ರೆ ಬೇಕು ಬಂತು, ನನಗೆ ಅನ್ಲಕ್ ಇವತ್ತು, ನನಗೆ ಏನೋ ಆಗದು ಅಂದರೆ ನಮ್ಮ ಮೈಂಡ್ ಸೆಟ್ ಕಂಪ್ಲೀಟ್ ನೆಗೆಟಿವಿಟಿಗೆ ಹೊರಟೋಯ್ತು, ನನಗೆ ಇವತ್ತು ಆಗೋದೇ ಇಲ್ಲ ಅಂತ ಅನ್ನೋದು. ಅಂದರೆ ಹಾಗಾಗಿ ಮತ್ತು ಎಲ್ಲದಕ್ಕೂ ಶಕುನಗಳು ಅಂತ ಹೇಳ್ಬಿಡ್ತೀವಿ, ಶುಭ ಶಕುನ ಅಶುಭ ಶಕುನ ಅನ್ನೋದು ಇದೆಲ್ಲ ನಮ್ಮ ಬಾಲ್ಯದಿಂದ ನಮಗೆ ನಮ್ಮ ಹಿರಿಯರು ಒಂದು ಥರ ತುಂಬಿಟ್ಟಿರ್ತಾರೆ. ಅಂದರೆ ನಮ್ಮ ಹಿರಿಯರು ಕೊಟ್ಟಿದ್ದು ನಾನು ಹೇಳೋದು ಎಲ್ಲ ಒಳ್ಳೇದಿದ್ರು ಎಲ್ಲದೂ ಒಳ್ಳೇದು ಹಂಗೆ ಅಂತ ತಗೊಳಗಿಲ್ಲ. ಅವರು ಅವಾಗಿನ ಕಾಲಕ್ಕೆ ಅದು ಸೂಕ್ತ ಆಗಿರಬಹುದು. ಈಗ ಯಾವುದೋ ಒಂದು, ಈಗ ಉದಾಹರಣೆಗೆ ಬಾಣಂತಿಯರಿಗೆ ಮೊದಲು ನೀರು ಕೊಡ್ತಾ ಇರಲಿಲ್ಲ ಕುಡಿಯೋದಕ್ಕೆ, ನೀರೇ ಕೊಡ್ತಾ ಇರಲಿಲ್ಲ ಅವರಿಗೆ. ನಾನು ಮೊನ್ನೆ ನಿಜವಾಗ್ಲೂ ಟಾಯ್ಲೆಟ್ ಏಕ್ ಪ್ರೇಮ್ ಕಹಾನಿ ಅಂತ ಅವರು ಅಕ್ಷಯ್ ಕುಮಾರ್ದು ಒಂದು ಮೂವಿ ಈಗ ನೋಡಿದೆ, ಹಳೆ ತುಂಬ ಹಳೆ ಮೂವಿ ಅದು.
ಅಕ್ಷಯ್ ಖಾನ್ ಅಕ್ಷಯ್ ಕುಮಾರ್ ನೋಡಿದೆ.
ಅಯ್ಯೋ ನೋಡಿ, ಅಯ್ಯೋ ಸಿಸ್ಟಮ್ ಇಷ್ಟು ವಸ್ಟಾಗಿತ್ತ ನಮಗೆ ಗೊತ್ತಿಲ್ಲ ಅದು. ಏಕೆಂದರೆ ನಾವೆಲ್ಲ ಬಯಲು ಇದಕ್ಕೆ ಹೋಗಿಲ್ಲ, ಬಯಲು ಮುಕ್ತ ಶೌಚಾಲಯ ಅಂತ ಆಮೇಲೆ ದೊಡ್ಡ ಅಭಿಯಾನ ಆಯಿತು. ಆ ಮೂವಿ ನೋಡಿದ್ಮೇಲೆ ನನಗೆ ಗೊತ್ತಾಯಿತು, ಹಿಂದಿನ ಕಾಲದಲ್ಲಿ ಬಾಣಂತಿಯರಿಗೆ ನೀರು ಕೊಡ್ತಾ ಇರಲಿಲ್ಲ. ಕಾರಣ ಏನು ಅಂತಂದರೆ ಅವರು ಟಾಯ್ಲೆಟ್ಗೆ ಹೋಗ್ಬೇಕು, ವಾರ ಆದರೂ ಅವ್ರು ಟಾಯ್ಲೆಟ್ಗೆ ಹೋಗ್ತಾ ಇರಲಿಲ್ಲ ಬಾಣಂತಿಯರು. ಅವ್ರಿಗೆ ಅನ್ನ ಹಂಗೆ ಬರೀ ಅನ್ನ ಕೊಡೋರು ಬೆಲ್ಲದನ್ನ ಅಂತ, ನೀರು ಕುಡಿಯೋಕೆ ಕೊಡ್ತಾ ಇರಲಿಲ್ಲ, ತರಕಾರಿ ಕೊಡ್ತಿರ್ಲಿಲ್ಲ, ಸೊಪ್ಪು ಕೊಡ್ತಾ ಇರಲಿಲ್ಲ. ಇವಾಗ ಏನು ಮಾಡ್ತಾರೆ ನೀವು ಅದನ್ನೇ ಇವಾಗಲೂ, ಅವಾಗೆಲ್ಲ ಏನಾಗೋದು ಬಾಣಂತನದ ಜೊತೆಗೆ ಪೈಲ್ಸ್ ಬಂದ್ಬಿಟ್ಟಿರೋದು, ಕಾನ್ಸ್ಟಿಪೇಷನು ಖಂಡಿತ. ಏನಕ್ಕೆ ಅಂದರೆ ನೀರೇ ಇಲ್ಲ ಅಂದರೆ ವಾರಗಟ್ಟಲೆ ಅವರು ಹೊರಗಡೆ ಇದು ಮಲ ವಿಸರ್ಜನೆ ಹೋಗಲ್ಲ ಅಂತಂದ್ರೆ, ಅಂದರೆ ಅವಾಗ ಅದಿತ್ತದು. ಕಾರಣ ಏನಂದ್ರೆ ಅವ್ರು ಎಲ್ಲೋ ಹೋಗ್ಬೇಕಿತ್ತು, ಹಾವು ಕಡಿಬೇಕಿತ್ತು, ಕಡಿದ್ಬಿಡೋದು ರಾತ್ರಿ ಹೊತ್ತು ಹೋದಾಗ. ಆಮೇಲೆ ಅವಾಗೇನು ಅಂತಂದರೆ ಅವರು ತುಂಬ ವೀಕ್ ಆಗಿರ್ತಾರಲ್ಲ, ಎಲ್ಲೋ ಯಾರನ್ನೋ ನೋಡ್ಬಿಟ್ಟು ದೆವ್ವ ಅನ್ಕೊಂಬಿಟ್ಟು ಅದು ಸೈಕೋಸಿಸ್, ಪೋಸ್ಟ್ ಪಾರ್ಟಮ್ ಸೈಕೋಸಿಸ್ ಆಗ್ಬಿಡೋದು. ಇದೆಲ್ಲ ತೊಂದರೆಗಳನ್ನ ತಡೆಯೋಕ್ಕೋಸ್ಕರ ಹಂಗೆ ಮಾಡ್ತಾಯಿದ್ರು. ಅದನ್ನೇ ಇವಾಗಲೂ ನಾವು ಬಾಣಂತಿಯರಿಗೆ ನೀರು ಕೊಡಲ್ಲ ಅಂದರೆ ಒಂದೊಂದು ರೂಮಲ್ಲಿ ಒಂದೊಂದು ಅಟ್ಯಾಚ್ ಬಾತ್ರೂಮ್ ಇರುತ್ತೆ ಇವಾಗ ಅಲ್ವಾ. ಅಂದರೆ ನಾನು ಹೇಳೋದು ಸ್ವಲ್ಪ ಅದನ್ನು ನೋಡಬೇಕು. ಅದು ಅವ್ರು ಹೇಳಿದ ಎಲ್ಲದನ್ನು ಮೇಡಮ್ ಎಲ್ಲದನ್ನು ಒಪ್ಕೊಂತಾರೆ ಅಲ್ಲ, ಅದರಲ್ಲಿ ಏನು ಸೈನ್ಸ್ ಇದೆ, ಅದು ಇಂದಿನ ಪರಿಸ್ಥಿತಿಗೆ ಸೂಕ್ತನಾ ಇಲ್ವಾ ಅಂತ ನಾವು ನೋಡಬೇಕು.
ಎಸ್ ಎಸ್ ಎಸ್
ಸೊ ಈ ಥರ ಬೇಕಾದಷ್ಟು ಇದೆ. ಇದನ್ನ ನಾವು ಇಲ್ಲ ಅವ್ರು ಹೇಳಿದ್ರು ಬೇಕು ಬಂದರೆ ಬೇಕಾಡ ಬಂದರೆ ತಪ್ಪಂತೆ ಅದಂತೆ, ಇದೆಲ್ಲ ಬ್ಲೈಂಡ್ ಬಿಲೀಫ್ಗಳು. ಆಮೇಲೆ ಲಕ್ ಅಂದ್ ಲಕ್ ಅಂತ ನನಗೆ ಗೊತ್ತಿರೋ ಹಾಗೆ ಯಾವುದೂ ಇಲ್ಲ. ಈಗ ಉದಾಹರಣೆಗೆ ಎರಡು ಗುಂಪನ್ನ ನೀವು ತಗೊಳ್ಳಿ. ಒಂದು ಒಂದಷ್ಟು ಜನ ಲಕ್ಕಿ, ನಾನು ಯಾವಾಗಲೂ ಲಕ್ಕಿ ಅಂತ ಅನ್ಕೊಳ್ಳೋರು, ಲಕ್ಕಿ ಅಂತ ನಾವು ನಾನು ಯಾವಾಗಲೂ ನಾನು ಲಕ್ಕಿ ಅಂತ ಅನ್ಕೊಂತೀನಿ, ಅದು ಪಾಸಿಟಿವ್ ಆ್ಯಟಿಟ್ಯೂಡ್ ಅಷ್ಟೇ.
ಅಷ್ಟೇ ಅಷ್ಟೇ, ಹೌದು.
ಆ ಕೆಲವರು ನಾನು ತುಂಬ ಅನ್ಲಕ್ಕಿಯಪ್ಪ, ನನಗೆಲ್ಲ, ನನ್ನ ಫ್ರೆಂಡ್ ಒಬ್ಳಿದ್ಲು, ಅವಳು ಯಾವಾಗಲೂ ಕೊರಗೋದು, ಅವಳ ಲೈಫ್ ಪೂರ ಕೊರಗ್ತಾನೆ ಇದ್ಲು. ನಾನು ಅನ್ಲಕ್ಕಿ ನೋಡಿ ನೀವೆಲ್ಲ ಚೆನ್ನಾಗಿದ್ದೀರಾ, ಡೈರೆಕ್ಟಾಗಿ ಹೇಳೋಳು, ನೀವೆಲ್ಲ ಚೆನ್ನಾಗಿದ್ದೀರಾ, ನನಗೇನು ಮಾಡೋಕ್ಕಾಗಿಲ್ಲ ಅಂತ ಅನ್ಲಕ್ಕಿ ಅನ್ಲಕ್ಕಿ ಅಂತ ಅವಳು ಹೇಳೋದು. ಈಗ ಎರಡು ಗ್ರೂಪ್ನ ನಾವು ತಗೊಳ್ಳೋಣ, ಅನ್ಲಕ್ಕಿ ಲಕ್ಕಿ ಅಂತ. ಒಂದು ನೂರು ವಿಚಾರಗಳನ್ನು ಲಕ್ಕಿ ಅನ್ಲಕ್ಕಿನವ್ರಿಗೆ ನಾವು ಕೊಟ್ಟರೆ ನೂರು ವಿಚಾರದಲ್ಲಿ ಐವತ್ತು ಸಕ್ಸಸ್ ಆಗಿರೋದು ಇಬ್ರಿಗೂ ಐವತ್ತೇ ಸಕ್ಸಸ್ ಆಗಿರುತ್ತೆ. ನೂರು ವಿಚಾರಗಳನ್ನ ನೀವು ಕೊಡ್ತೀರಾ, ಇಬ್ರಿಗೂ ಕೊಡ್ತೀರಾ ಲಕ್ಕಿ ಅನ್ಲಕ್ಕಿ. ಅದರಲ್ಲಿ ಸಕ್ಸಸ್ ಅಂತ ನಾವೇನಾದ್ರು ನೋಡೋದಾದ್ರೆ ಇಬ್ರಿಗಾಗಿರೋದು ಐವತ್ತೈವತ್ತೇನೆ ಆಗಿರೋದು. ಆದರೆ ಅನ್ಲಕ್ಕಿ ಇವ್ರೇನು ಬರೀ ಐವತ್ತನ್ನ ಇವರು ನೋಡಿ ನಾನು ಸಕ್ಸಸ್ಫುಲ್ ಪರ್ಸನ್, ನಾನು ಲಕ್ಕಿ ಅಂತಾರೆ. ಅವರು ಐವತ್ತು ಸಿಕ್ಕಿರೋದನ್ನ ನೋಡಲ್ಲ, ನನಗೆ ಐವತ್ತು ಸಿಕ್ಕಿಲ್ಲ ಅನ್ನೋದನ್ನ ನೋಡಿ ನಾನು ಅನ್ಲಕ್ಕಿ ಅಂತ ಹೇಳ್ತಾರೆ. ಇದು ತುಂಬಾ ಲಾಜಿಕ್ ಇದು. ಈಗ ಇದು ನೋಡಿ, ಎಲ್ಲ ಒಂದು ಇದರಲ್ಲಿ ನೋಡ್ತಾ ಇದ್ದೆ, ಒಬ್ರು ಮಾಂಗ್ ಕೇಳಿದ್ರು ಏನಂತ ಅಂದರೆ, ನೀನು ಕಾಯಿಲೆ ಬೀಳೋವರೆಗೂ ನಿನಗೆ ಸಾವಿರ ತೊಂದರೆಗಳಿರುತ್ತೆ. ಕಾಯಿಲೆ ಬಿದ್ದಿಲ್ಲ ನೀನು ಇನ್ನೂ, ನಿನಗೆ ಸಾವಿರ ತೊಂದರೆ, ಅದು ಹಂಗಿಲ್ಲ, ಇದು ಹಿಂಗಿಲ್ಲ, ಅದು ಹಂಗಾಯ್ತು, ಇದು ಹಿಂಗಾಯ್ತು, ನೀನು ಕಾಯಿಲೆ ಬೀಳು, ನಿನಗಿರೋದು ಒಂದೇ ಪ್ರಾಬ್ಲಮ್ಮು, ನಾನು ಯಾವಾಗ ವಾಸಿ ಮಾಡ್ಕೊಂತೀನಿ.
ಕಾಯಿಲೆ. ಎಕ್ಸಾಕ್ಟ್ಲಿ
ಸೊ ಇಲ್ಲಿ ಏನಾಗ್ತಾ ಇದೆ ಅಂದರೆ, ಅನ್ಲಕ್ಕಿನ ಮೈಂಡ್ ಸೆಟ್ ಇರೋರು ಏನು ಮಾಡ್ತಾರೆ, ಅವರಿಗೆ ಸಿಕ್ಕಿರುವ ಐವತ್ತನ್ನ ಬಿಟ್ಟು ಸಿಕ್ಕದೇ ಇರುವ ಐವತ್ತು ನನಗೆ ಸಿಕ್ಕಿಲ್ಲ ಸಿಕ್ಕಿಲ್ಲ ಅನ್ಲಕ್ಕಿ ಅಂತ ಹೇಳ್ತಾರೆ. ಈ ಲಕ್ಕಿನವರು ಸಿಕ್ಕದೇ ಇರೋದನ್ನ ಬಿಟ್ಟು ಸಿಕ್ಕಿರೋದನ್ನ ನನಗೆ ಲಕ್ಕಿ, ನಾನು ನನಗೆ ಅದಕ್ಕೆ ಸಿಕ್ಕಿದೆ ಅಂತ ಅಂತಾರೆ. ಯಾವುದೇ ಒಬ್ಬ ವ್ಯಕ್ತಿ ಆಗಲಿ ಅವನಿಗೆ ನೂರಕ್ಕೆ ನೂರು ಯಾವುದೂ ಸಿಕ್ಕಲ್ಲ, ಎಲ್ಲದರಲ್ಲೂ ಅವನು ಕಾಂಪ್ರಮೈಸ್ ಆಗಲೇಬೇಕು.
ಎಕ್ಸಾಕ್ಟ್ಲಿ
ಈಗ ನಾನು ಕಾಂಪ್ರಮೈಸ್ ಆಗೇ ಆಗಿದ್ದೀನಿ, ನನಗೆ ಗೊತ್ತಿದೆ, ಅರಿವಿದೆ ಅದು, ಹಾಗಾಗಿ ನಾನು ಖುಷಿಯಾಗಿದ್ದೀನಿ. ಕಾಂಪ್ರಮೈಸ್ ಯಾವ ಥರ ಅಂತಂದರೆ, ಒಂದು ನನಗೆ ಒಳ್ಳೆ ಕೆಲಸ ಇದೆ, ಒಳ್ಳೆ ಫ್ಯಾಮಿಲಿ ಇದೆ, ಎಲ್ಲ ನನಗೆ ಬೇಕಾದಂಗೆ ಎಲ್ಲ ಇದೆ. ಆದರೆ ನನ್ನ ಹಸ್ಬೆಂಡ್ ಬೇರೆ ಕಡೆ ಕೆಲಸ ಮಾಡ್ತಾರೆ, ಮನೆಗೆ ಬರೋದೇ ಅಪರೂಪ, ನಮಗೆ ಟೈಮ್ ಸಿಕ್ಕದೇ ಕಮ್ಮಿ. ಸೊ ನಾನು ಬೇರೆಯವ್ರನ್ನ ನೋಡ್ಕೊಂಡು ನಾನು ಅನ್ಲಕ್ಕಿ ಅಂತಂದರೆ ನನಗೆ ಇಲ್ಲಿ ಸಿಕ್ಕಿರೋದು ಇಷ್ಟೆಲ್ಲ ಇಲ್ವಾ?
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ
ಆದರೆ ಜೊತೆಲೇ ಇದ್ದಂಥ ಗಂಡ ಹೆಂಡತಿ ಜೊತೆಲೇ ಇರ್ತಾರೆ ನೀವು ಒಂದೇ ಕಡೆ, ಅವರಿಗೆ ಒಂದು ಫೈನಾನ್ಷಿಯಲ್ ಪ್ರಾಬ್ಲಮ್ ಇರ್ಬೋದು, ಹೆಲ್ತ್ ಪ್ರಾಬ್ಲಮ್ ಇರ್ಬೋದು, ಮತ್ತೊಂದು ಪ್ರಾಬ್ಲಮ್ ಇರ್ಬೋದು. ಸೊ ಅವ್ರೇನಂತಾರೆ, ಸರಿ ಇರದೇ ಇರ್ಬೋದು.
ಅವರೆಲ್ಲ ಸರಿ ಇದ್ರು ಕೂಡ ಅವ್ರ ಮಧ್ಯೆ ಸರಿ ಅರ್ಥನ I mean ಅರ್ಥ ಮಾಡ್ಕೊಳಕ್ ಆಗದೆ ಇರ್ಬೋದು.
ಸೊ ಪ್ರತಿಯೊಬ್ಬ ವ್ಯಕ್ತಿಲಿ ನೂರು ವಿಚಾರ ತಗೊಂಡ್ರೆ ಬರೀ ಫಿಫ್ಟಿ ಪರ್ಸೆಂಟ್, ಇದು ಲಾಜಿಕಲ್, ಇದು ಇದು ಸ್ಟ್ಯಾಟಿಸ್ಟಿಕಲ್. I ನೂರು ವಿಚಾರ ಅಥವಾ ಹತ್ತು ತಗೊಂಡ್ರೆ ಐದು ಮಾತ್ರ ವರ್ಕ್ ಆಗಿರುತ್ತೆ. ಎಲ್ಲರಿಗೂ ಅಷ್ಟೇ, ನೀವು ಹತ್ತು ಕೆಲಸ ಮಾಡಿದ್ರೆ ಫಿಫ್ಟಿ ಪರ್ಸೆಂಟ್ ಮಾತ್ರ ಆಗಿರುತ್ತೆ. ಆದರೆ ಲಕ್ಕಿ ಪರ್ಸನ್ನು, ಲಕ್ಕಿ ಅಂತ ಅನ್ಕೊಳ್ಳೋನು ಆ್ಯಟಿಟ್ಯೂಡು ಆಗಿರೋ ಐದನ್ನ ನಾನು ಜಯ ಗಳಿಸಿದ್ದೀನಿ ಅಂತಾನೆ. ಅನ್ಲಕ್ಕಿ ಯಾವುದು ಆಗಿಲ್ಲ ಅದನ್ನು ನೋಡ್ತಾನೆ. ಫಾರ್ ಎಕ್ಸಾಂಪಲ್, ಈಗ ಅವನು ಯಾವುದೋ ಒಂದು ಕಾರ್ನ ತಗೋಬೇಕು ಅಂತ ಅನ್ಕೊಂಡಿದ್ದಾನೆ, ಅವನಿಗೆ ಬೇಕಾದಷ್ಟು ಒಳ್ಳೆ ಕಾರ್ ತಗೊಳ್ಳೋ ಅವಕಾಶ ಇದೆ, ಆದರೆ ಅವನ ಕಡೆ ಗಮನನೇ ಇಲ್ಲ ಅವನಿಗೆ. ನಾನು ಅದನ್ನೇ ತಗೋಬೇಕು, I am so unlucky, ಅದಕ್ಕೆ ನನಗೆ ಸಿಗ್ತಾ ಇಲ್ಲ. ಬಟ್ ಲಕ್ಕಿ ನೀನು ನಿನ್ you are getting many other things, ನಿನ್ನ ಸುತ್ತಮುತ್ತ ನಿನಗೆ ಸಿಕ್ಕ ಅಂತ ಅದನ್ನು ನೆಗ್ಲೆಕ್ಟ್ ಮಾಡಿ. ಇದು ಯಾವ ಥರ ಅಂತಂದರೆ, ಬೇರೆಯವ್ರ ಹೆಂಡ್ತಿ ಒಳ್ಳೆಯವರು ಅನ್ನೋ ಥರ ಅಲ್ಲ, ಇದು ಹಾಗೇನೆ ಎಲ್ಲ ಗಂಡದಿರಿಗೂ ಅವ್ರ ಹೆಂಡ್ತಿ ಬಿಟ್ಟು ಎಲ್ಲ ಬೇರೆ ಹೆಂಗಸರೆಲ್ಲ ಒಳ್ಳೆಯವರು, ಇವ್ರ ಹೆಂಡ್ತಿ ಮಾತ್ರ ಕೆಟ್ಟವಳು. ಅದೇ ಆ ಗಂಡಸನ್ ಕೇಳಿದ್ರೆ ಅವನು ಅದೇ ಹೇಳ್ತಾನೆ, ಬೇರೆಯವ್ರ ಹೆಂಡ್ತಿರೆಲ್ಲ ಒಳ್ಳೆಯವರು, ನನ್ನ ಹೆಂಡ್ತಿ. ಇಲ್ಲಿ ಏನಂದರೆ ಫಿಫ್ಟಿ ಪರ್ಸೆಂಟ್ ಮಾತ್ರ ಸಿಕ್ಕದು ನಿಮ್ಗೆ ಯಾವುದೇ ಆಗಲಿ. ಲಕ್ಕಿ ಪರ್ಸನ್ ಅನ್ನೋರು ಏನಂತಾರೆ, I am so lucky I got this ಅಂತ ಖುಷಿಯಾಗಿರ್ತಾರೆ. ಹಾಗಾಗಿ ಅನ್ಲಕ್ಕಿನ ಅಂತವ್ರು ನೆಗೆಟಿವ್ ಆಟಿಟ್ಯೂಡು, ನನಗೇನೂ ಸಿಗ್ತಾ ಇಲ್ಲ, ಬಟ್ ಎಲ್ಲ ಇರುತ್ತೆ, ಆರೋಗ್ಯ ಇರುತ್ತೆ, ಕೆಲಸ ಇರುತ್ತೆ, ಎಲ್ಲ ಇರುತ್ತೆ, ಅದು ಸಿಕ್ಕಿರೋದನ್ನ ನೋಡಲ್ಲ. ಹಾಗಾಗಿ ಜಗತ್ತಲ್ಲಿ ಲಕ್ಕಿ ಅನ್ಲಕ್ಕಿ ಅಂತ ಯಾವುದೂ ಇಲ್ಲ, ಅದೆಲ್ಲ ಸುಳ್ಳು, ಅದೆಲ್ಲ ಇದು ಬಂತು ಅದಕ್ಕೆ ಅನ್ಲಕ್ಕಿ. ಈಗ ನಾವು ಒಂದು ಅನ್ಕೋಬೇಕು ಯಾವತ್ತೂ, ಭಗವಂತ ಏನಾದರೂ ಮಾಡಿದ್ರೆ ನಾನು ದೇವಸ್ಥಾನಕ್ಕೆ ಹೋದಾಗ ಮನೆಯವ್ರ ಬಗ್ಗೆ ಎಲ್ಲ ಕೇಳ್ತೀನಿ, ಮಕ್ಕಳಿಗೆಲ್ಲ ಒಳ್ಳೇದಾಗಲಿ. ನನಗೆ ಅಂತ ಇದುವರೆಗೂ ನಾನು ಯಾವ ಥರ ಕೇಳ್ತೀನಿ ಅಂದರೆ, ನನಗೇನು ಯೋಗ್ಯತೆ ಇದೆ ಅಷ್ಟು ಮಾತ್ರ ಕೊಡು, ಅದ್ರ ಮೇಲೆ ಒಂದು ಸಾಸಿವೆ ಕಾಳು ನನಗೆ ಬೇಡ. ಏಕೆಂದರೆ you know how much I deserve, ಅಷ್ಟು ಮಾತ್ರ ಕೊಡು. ಏಕೆಂದರೆ ಜಾಸ್ತಿ ಕೊಟ್ಟರೆ ನಂಗೆ ನಿಭಾಯಿಸೋಕ್ಕಾಗಲ್ಲ ಆಗಲ್ಲ.
ನಿಭಾಯಿಸೋಕ್ಕಾಗಲ್ಲ.
ನನಗೆ ನನ್ನ ಯೋಗ್ಯತೆಗೆ ತಕ್ಕಂಗೆ ಕೊಡು. ಸೊ ನೀನು ಏನು ಕೊಟ್ಟಿದ್ಯಾ that is your, ನೀನು ನೀನು ಕೊಟ್ಟಿರೋದು I enjoy. ಅದನ್ನು ನಾವು ಯಾವಾಗ ಅನ್ಕಂತೀವಿ. ಆಮೇಲೆ ನನಗೇನೇ ಒಂದು ಆಗ್ತಿದೆ ಅದಕ್ಕೆ ಹೇಳೋದು, ಪೇಯ್ನ್ಗಳಿಗೆ thank ಮಾಡಿ ಅಂತ ನಾವು ಹೇಳ್ತೀವಿ. ಪೇಯ್ನ್ಗಳಿಗೆ ಈಗೇನೋ ಒಂದು ನೋವು ಕೊಟ್ಟಿದ್ಯಾ ನೀವು ಅಂದರೆ ನನ್ನಲ್ಲಿ ಬದಲಾವಣೆ ಮಾಡೋಕ್ಕೆ ನೀನು ನನಗೆ ನೋವುಗಳು ಆಗ್ತಾ ಇರೋದು, ನನ್ನ ದೇಹದಲ್ಲಿ ತೊಂದರೆ ಇರೋದನ್ನ ಸೂಚಕೆ ಸೂಚಿಸೋಕ್ಕೆ ನೀನು ನನಗೆ ನೋವು ಕೊಡ್ತಾ ಇರೋದು. ಸೊ ನಿಮ್ಮ ಪೇಯ್ನ್ ಇದೆಯಲ್ಲ, ಪೇಯ್ನು ನಿಮ್ಮನ್ನ ನಿಮ್ಮನ್ನ ಶೇಪ್ ಮಾಡಂಗೆ ಸುಖ ಮಾಡಲ್ಲ.
ಎಕ್ಸಾಕ್ಟ್ಲಿ.
ಪ್ರತಿಯೊಬ್ಬರನ್ನ ನಾವು ನೋಡಿದಾಗ ನೋವಿಂದನೇ ಅವರು ದೊಡ್ಡ ವ್ಯಕ್ತಿಗಳಾಗಿದ್ದಾರೆ. ಅದು ಒಂದು ಟ್ವಿಸ್ಟ್ ಟರ್ನ್ ಕೊಡುತ್ತೆ ನೋವು ಅನ್ನೋದು. ಹಾಗಾಗಿ ಅನ್ಲಕ್ಕಿ ಅಂತ ಏನೂ ಇಲ್ಲ, ಜಗತ್ತಲ್ಲಿರೋರು ಎಲ್ಲರೂ ಲಕ್ಕಿನೇ. Have that attitude, positive attitude.
Yes, positive attitude.
ಆಮೇಲೆ ಏನು ಸಿಕ್ಕಿದೆ ಕಣ್ಣು ಮುಚ್ಕೊಂಡು ಸಂತೋಷವಾಗಿ ಅಕ್ಸೆಪ್ಟ್ it. ಇರ ಹೆಂಡ್ತಿ, ಇರ ಗಂಡ, ಇರ ಮಕ್ಕಳು, don't compare with others. ಯಾಕೆ ಕಂಪೇರ್ ಮಾಡ್ತೀರಾ ನೀವು? He is completely different ಅಲ್ವಾ? ಯಾಕೆ ಬೇರೆಯವ್ರಿಗೆ ನೀವು ನಮ್ಮನ್ನ ಕಂಪೇರ್ ಮಾಡ್ಕೊಳಕ್ಕೆ ಸಾಧ್ಯ? ನಮಗೆ ದುಃಖ ಶುರು ಆಗದೆ ನಾನು ಕಂಪೇರ್ ಮಾಡಿದಾಗ ನೋಡು ಅವ್ರು ಚೆನ್ನಾಗಿದ್ದಾರೆ, ಅವ್ರು ಹಂಗಿದ್ದಾರೆ ಅಂದರೆ ದುಃಖ ಆಗುತ್ತೆ. ನಾನೇನು ಸೂಪರ್ ಆಗಿದ್ದೀನಿ ಅಂತ ಅನ್ಕೊಂಡ್ರೆ ಸುಖವಾಗಿರ್ತೀನಿ.
ನಿನ್ನೆಕ್ಕಿಂತ ನಾ ಇವತ್ತು ಬೆಟರ್ ಆಗಿದ್ದೀನಿ ಅನ್ನೋದು ಅಲ್ವಾ?
ಖಂಡಿತ.
ಸೊ ಅದು ಪಾಸಿಟಿವ್ ಅಟಿಟ್ಯೂಡು.
ಹೌದು.
ಮತ್ತು ಅದು ಮೇಡಮ್ ತುಂಬ ಚೆನ್ನಾಗಿ ಹೇಳಿದರು. ಅಂದರೆ ಒಂದು ಅರ್ಧ ಗ್ಲಾಸಲ್ಲಿ ನೀರಿದೆ ಅಂತಂದರೆ ಕೆಲವೊಬ್ಬರಿಗೆ ಅದು ಅರ್ಧ ಖಾಲಿದೆ ಅನ್ಸುತ್ತೆ, ಕೆಲವೊಬ್ರಿಗೆ ಅರ್ಧ ತುಂಬಿದೆ ಅಂತ ಅನ್ಸುತ್ತೆ.
ಎಸ್ ಎಸ್
ಸೊ ತುಂಬಿದೆ ಅನ್ಸೋರು ಅನ್ ಯಾರು ಅನ್ಕೋತಾರೆ ಅವರು ಪಾಸಿಟಿವ್ ಅಟಿಟ್ಯೂಡ್ ಇರುತ್ತೆ, ಆಪ್ಟಿಮಿಸ್ಟ್
ಆಪ್ಟಿಮಿಸ್ಟಿಕ್, ಪೆಸಿಮಿಸ್ಟ್, ಅದನ್ನ ಲಕ್ಕಿ ಅನ್ಲಕ್ಕಿ ಅಂತಲೂ ನಾವು ಹೇಳ್ಬೋದು.
ಹೇಳ್ಬೋದು.
ನಿರಾಶಾವಾದಿಗಳು ನಾನು ಯಾವಾಗಲೂ ಅನ್ಲಕ್ಕಿ ಅಂತ ಕೊರಗ್ತಾರೆ. ಆಶಾವಾದಿಗಳು ನನ್ನಂಥ ಲಕ್ ಎಷ್ಟು ಪರ್ಸನ್ ಯಾರೂ ಇಲ್ಲ, ಕಣ್ಣಿದೆ, ಕಿವಿ ಇದೆ, ಕೈ ಕಾಲಿದೆ, ಓಡಾಡ್ತಾ ಇದ್ದೀನಿ, ಊಟ ಮಾಡ್ತಾ ಇದ್ದೀನಿ, ನಿದ್ದೆ ಮಾಡ್ತಾ ಇದ್ದೀನಿ, ಭಗವಂತ ಎಷ್ಟು ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾನೆ.
ಆಮೇಲೆ ಬದುಕಿದ್ದೀನಿ ಎಲ್ಲಕ್ಕಿಂತ ಮುಖ್ಯವಾಗಿ.
ಟ್ರೂ. ಕೋಮಾದಲ್ಲಿ ಇರ್ತಾರಲ್ಲ ಎಷ್ಟೊಂದು ಜನ ಐಸಿಲಿ.
ತುಂಬ ಜನ ಇರ್ತಾರೆ ಕೆಲವೊಂದು. ಆಮೇಲೆ ಮೊನ್ನೆ ಓದ್ತಾ ಇದ್ದೆ, ಯಾರಿಗೋ ಅರವತ್ತು ವರ್ಷ ಆಯಿತು, ಎಪ್ಪತ್ತು ವರ್ಷ ಆಯಿತು, ಐವತ್ತು ವರ್ಷ ಆಯಿತು ಅಂತಂದಾಗ ಐವತ್ತು ವರ್ಷ ಆಯಿತು ಅಂತ ಅವರು ಕೊರಗ್ ಕೊರ ಕೊರಗ್ತಾರೆ ಅಂತಂದರೆ ಐವತ್ತು ವರ್ಷ ನೋಡದೇ ಇರೋಂಥ ಬರ್ಡೇನೇ ನೋಡದೇ ಇರೋಂಥ ಎಷ್ಟು ಜನ ಸತ್ತೋಗಿದಾರಲ್ಲ.
ಹೌದು ಹೌದು,
ಹ್ಞೂ ಅರವತ್ತು ವರ್ಷ ಬರ್ಡೇನೇ ನೋಡದೇ ಇರೋಂಥ ಎಷ್ಟು ಜನ ಸತ್ತೋಗಿದಾರಲ್ಲ. ಸೊ ನೀವು ಬದುಕಿದಿರಲ್ಲ, ನೀವು ಉಸಿರಾಟ ಆಡ್ತಾ ಇದಿರಲ್ಲ, ಅದಕ್ಕಿಂತ ದೊಡ್ಡದೇನೂ ಇಲ್ಲ ಅಲ್ವಾ?
ಖಂಡಿತ ಖಂಡಿತ.
ಸೊ ಎಷ್ಟೋ ಜನ ಅದೇ ಒಂದು ವಿಡಿಯೋದಲ್ಲಿ ನೋಡ್ತಾ ಇದ್ದೆ, ಬೆಳಿಗ್ಗೆ ಎದ್ದಾಗ ನೀವು ಎದ್ದಿದ್ದೀರಾ ಅಂತಂದರೆ ನೀವು you should thank the nature because ನೀವು ಜೀವಂತ ಇದ್ದೀರಾ ಅಂತ.
ನಾನು ಇದನ್ನ ಬಹಳಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಿ. ನೀವು ಮೊದಲು ಬದುಕಿದ್ದೀರಾ ಅಂದರೆ ದೇವರಿಗೆ ಒಂದು ಧನ್ಯತೆಯನ್ನು ಅರ್ಪಿಸಿ, ನಿಮ್ಮ ದೇಹಕ್ಕೆ ಅರ್ಪಿಸಿ. ನಿಮ್ಮ ದೇಹದ ಭಾಗಗಳು ಹೃದಯ, ಕಿಡ್ನಿ ವರ್ಕ್ ಮಾಡ್ತಾ ಇದೆ, ಅದು ನಿಂತೋದ್ರೆ ಡಯಾಲಿಸಿಸ್ಗೆ ಹೋಗ್ಬೇಕು.
ಎಕ್ಸಾಕ್ಟ್ಲಿ.
ಆಮೇಲೆ ಹಾರ್ಟ್ ಚೆನ್ನಾಗಿದೆ, ಇಲ್ಲ ಸ್ಟಂಟ್ ಹಾಕ್ಸ್ಕೋಬೇಕು, ಬೈಪಾಸ್ ಹೋಗ್ಬೇಕು. So thank all the organs. ಆಮೇಲೆ ಮನೆಯವ್ರಿಗೆಲ್ಲ thank ಮಾಡಿ ಎಲ್ಲ. ನೀವು ಎಷ್ಟು ಬಹಳಷ್ಟು ಜನ ಅದನ್ನು ನನಗೆ ಮೆಸೇಜ್ ಮಾಡಿದ್ದಾರೆ, ಅವರು ಇದನ್ನ ಶುರು ಮಾಡಿದಾರಂತೆ.
It is a miracle, wonder, ಒಂಥರ ಚೆನ್ನಾಗಾಗ್ತಿದೆ. ಇಲ್ಲಿ ನಾವು ಯಾವುದನ್ನು ಬೇರೆ ಥರ ನೀವು ಅದು ಮಾಡಿ, ಆ ಪೂಜೆ ಮಾಡಿ, ಇದು ಮಾಡಿ, ಅಥವಾ ಆ class, nothing like that. Simple tips ಹೇಳ್ತಾ ಇರೋದು, ನಥಿಂಗ್ ಕಮರ್ಷಿಯಲ್. ಅದನ್ನು ನೀವೇ ಅಳವಡಿಸ್ಕೋಬೋದು, ಅದರದ್ದು ರಿಸಲ್ಟು ನಿಮಗೆ ಸಿಕ್ಕತ್ತೆ.
ಅಷ್ಟೇ. ನಿಮಗೆ ಸಿಗುತ್ತೆ. ಸೊ ತುಂಬ ಚಿಕ್ಕ ವಿಚಾರಗಳಂತ ಅನಿಸ್ಬೋದು, ಬಟ್ ದೊಡ್ಡ ಪ್ರಮಾಣದಲ್ಲಿ ಬದಲಾವಣೆ ತರುವಂಥ ವಿಚಾರಗಳು ಇವೆಲ್ಲವೂ ಕೂಡ. ನಾನು ಯಾವಾಗಲೂ ನನ್ನ ನನ್ನ ವೈಫ್ ಜೊತೆ ನಾನು ಹೋಗ್ತಿರ್ಬೇಕಾದ್ರೆ ಅವಳ ಕಾರಿಗೆ ಯಾವಾಗಲೂ ಪಾರ್ಕಿಂಗ್ ಸಿಗಲ್ಲ ಅಂತ ಬೈತಿರ್ತಾಳೆ.
<laughs> ಇಲ್ಲ, ಆ ಥರ ಏನೂ ಇಲ್ಲ,
ಅಲ್ಲ, ಅವಳು ಹಂಗ ಅಂತಿಲ್ಲ. ನಾನು ಹೇಳ್ತೀನಿ, ನನ್ನ ಕಾರಿಗೆ ಯಾವಾಗಲೂ ಪಾರ್ಕಿಂಗ್ ಸಿಗುತ್ತೆ. ಇನ್ನೊಂದೇನಂದ್ರೆ ನಾನು ಬರ್ತಿದ್ದಂಗೆ ಒಬ್ರು ಖಾಲಿ ಮಾಡ್ತಾರೆ ನೋಡಿ ಜಾಗ ಅಂತ ಹೇಳ್ತೀನಿ, ಹಾಗೆ ಆಗುತ್ತೆ. ನಾನು ಹೋಗ್ತಿದ್ದಂಗೆ ಒಂದು ಕಾರ್ ಅಲ್ಲಿಂದ ಹೋಗ್ತಾ ಇರುತ್ತೆ. ಅಂದರೆ it's not, ಅದ್ರಲ್ಲಿ ಏನು ಏನು ಲಕ್ಕಿ ಅನ್ ಲಕ್ಕಿ ಏನಿಲ್ಲ.
ಏನಿಲ್ಲ.
ಹ್ಞೂ ನನಗೂ ಕೆಲವೊಂದ್ಸಲ ಸಿಗದೆ.
ಕೆಲವುದು ಕೆಲವುದು ನೀವು ಎಷ್ಟು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀರಾ, ಎವ್ರಿಥಿಂಗ್ is energy ಅಂತ ಅಂತೀವಲ್ಲ, ನಿಮ್ಗದು ಸಪೋರ್ಟ್ ಮಾಡ್ತಾ ಬರುತ್ತೆ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ
ನೀವು ಎಲ್ಲಿವರೆಗೂ ಅದನ್ನು ದೂರ ಮಾಡ್ತೀರಾ, ಅನ್ಲಕ್ಕಿ ಅಂದರೆ ನೀವು ಅದನ್ನು ದೂರ ಮಾಡ್ದಂಗೆ, ಬೇಡ ಬೇಡ ಅಂತ, ಅವಾಗ ಆ ಎನರ್ಜಿ ನಿಮ್ಮಿಂದ ದೂರ ಹೋಗ್ತಾ ಹೋಗುತ್ತೆ ಅಂತ.
ಕರೆಕ್ಟ್. ಸೊ ಹೀಗಾಗಿ ಪಾಸಿಟಿವ್ ಅಟಿಟ್ಯೂಡ್ ಇದೆಯಲ್ಲ, ಅದೇ ದೊಡ್ಡ ಲಕ್ಕು. ಸೊ ಅದನ್ನು ಹೇಳ್ತಾ ಅದ್ಭುತವಾದ ಟಿಪ್ಸನ್ನು ಕೊಟ್ಟಿರುವಂಥ ಡಾಕ್ಟರ್ ಮಾಲಿನಿ ಮೇಡಮ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು madam. Thank you very much. ನಿಮ್ಮ ಜೊತೆ ಎಷ್ಟೊತ್ತು ಮಾತಾಡಿದ್ರಿ. ಸೊ ನೂರು ಎಪಿಸೋಡ್ಗಳನ್ನ ನಾವು ಕಂಪ್ಲೀಟ್ ಮಾಡಿದ್ವಿ. ನೂರು ಎಪಿಸೋಡ್ ಕಂಪ್ಲೀಟ್ ಮಾಡಿದ್ದು ನಾವು ಒಂದು ನಾಲ್ಕೈದು ಗೆಸ್ಟ್ಗಳ ಜೊತೆಗೆ ಮಾತಾಡಿದ್ವಿ. ಮೈಸೂರಿನವರೇ ಬಹುಶಃ ಇಬ್ಬರು ಅನ್ಸುತ್ತೆ. ಅದರಲ್ಲಿ ಒಬ್ಬರು ನಮ್ಮ ಡಾಕ್ಟರ್ ಮಾಲಿನಿ ಅವರು, ಉಮೇಶ್ ಸರ್ ಜೊತೆ ಮಾತಾಡಿದ್ದೀನಿ, ಸಂಪಾ ಸರ್ ಜೊತೆ ಮಾತಾಡಿದ್ದೀನಿ, ಬಹುಶಃ ಜೇಬರ್ ಸರ್ ಅವ್ರ ಜೊತೆ ಕೂಡ ನಾನು ಮುಗಿಸಿರ್ಬೋದು. ಅದು ಬಿಟ್ಟರೆ ತುಂಬ ಕಡಿಮೆ ಎಪಿಸೋಡ್, ಹದಿನೈದು ಇಪ್ಪತ್ತು ಎಪಿಸೋಡ್ಗೆ ನಾವು ಎಕ್ಸಾಸ್ಟ್ ಆಗಿಬಿಡ್ತೀವಿ. ಬಟ್ ನೂರು ಹೊಡೆದ್ರು ಕೂಡ ಇನ್ನೂ ಅವರು ಬ್ಯಾಟಿಂಗ್ ಮಾಡ್ತಾನೆ ಇದ್ದಾರೆ.
I am very lucky.
ಇವರು ಲಕ್ಕಿ, ನಾವು ಕೂಡ ಲಕ್ಕಿ, ನೀವು ಕೂಡ ಲಕ್ಕಿ. ಎಷ್ಟು ಯಾಕೆಂದ್ರೆ ಅಷ್ಟೊಂದು ಅನುಭವ, ಅಷ್ಟೊಂದು ಜ್ಞಾನ, ಅದೆಲ್ಲವನ್ನೂ ಹೇಳುವಂಥ ಒಂದು ಪ್ರೆಸೆಂಟೇಷನ್ ಸ್ಕಿಲ್ ಎಲ್ಲವೂ ಮೇಡಮ್ಗಿದೆ. ಅದರ ಲಾಭವನ್ನು ನಾವು ಪಡ್ಕೊಳ್ಳೋಣ. ಮೊನ್ನೆ ನಾನು ಯೋಚನೆ ಮಾಡ್ತಾ ಇದ್ದೆ, ನಮ್ಮ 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 ವಿಡಿಯೋಗಳ ಉದ್ದೇಶ ಏನು ಅಂದರೆ ನಮ್ಮ ಜನ ಚೆನ್ನಾಗಿರ್ಬೇಕು ಅಂತ ಅಷ್ಟೇ, ಮತ್ತೇನೂ ಇಲ್ಲ.
ಅಷ್ಟೇ. ಹೌದು ಹೌದು
ಓಕೆ, ನಮ್ಮ ಜನ ಅಂದ್ರೆ ನಾವು ನೀವು ಎಲ್ಲನೇ, ನಮ್ಮ ಜನ ಚೆನ್ನಾಗಿರ್ಬೇಕು ಎಲ್ಲ ರೀತಿಯಿಂದ, ಅವರು ಬೌದ್ಧಿಕವಾಗಿ, ಅವರು ಆರ್ಥಿಕವಾಗಿ, ಅವ್ರ ಸೈಕಾಲಜಿಕಲು, ಸ್ಪಿರಿಚುವಲ್ ಎಲ್ಲ ದೃಷ್ಟಿಯಿಂದ, ಸಾಂಸಾರಿಕವಾಗಿ ಎಲ್ಲ ಚೆನ್ನಾಗಿರ್ಬೇಕು.
ಹೌದು.
ಅದಕ್ಕೇನು ಬೇಕು ಅದನ್ನು ಅರ್ಥ ಮಾಡ್ಕೊಂಡ್ರೆ ಅದನ್ನು ಅವರು ಹೇಳ್ತಾ ಇದ್ದಾರೆ, ಅದನ್ನು ನಾನು ಇದನ್ನು ನಿಮಗೆ ತಲುಪಿಸ್ತಾ ಇದ್ದೀನಿ. ಸೊ ಹೀಗಾಗಿ ಅದರ ಉದ್ದೇಶ ಅಷ್ಟೇ ಹೇಳ್ತಾ ಮೇಡಮ್ ಮತ್ತೊಂದು ಸಲ thank you very much ನಿಮಗೆ ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ. ದಯವಿಟ್ಟು ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡಿ. ಐದು ಎಪಿಸೋಡ್ಗಳ ಒಂದು ಬಂಚ್ ಇವತ್ತು ಮಾಡಿದ್ವಿ ನಾವು. ಈ ಎಲ್ಲ ಬಂಚ್ಗಳನ್ನ ಸೇರಿಸ್ಕೊಂಡು ನಾವು ಸಂಡೇ ಒಂದ್ಸಲ ಕೆಲವೊಂದ್ಸಲ ಫುಲ್ ಎಪಿಸೋಡ್ ಕೂಡ ಹಾಕಿರ್ತೀವಿ, ಅದನ್ನು ಕೂಡ ನೋಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋನ ಲೈಕ್ ಮಾಡಿ. ನೋಡ್ತಾರೆ Gaurish Akki Studio, ನೋಡ್ತಾರೆ Family Doctor ಕಾರ್ಯಕ್ರಮ. ನಮಸ್ಕಾರ.